ಮುಚಖಂಡಿ ಕೆರೆಯ ಪಕ್ಕದಲ್ಲಿಯೇ ಇರುವ ಒಂದು ಗುಡ್ಡದ ದೃಶ್ಯ ಇದೆ. ಗುಡ್ಡವನ್ನು ಎಷ್ಟು ಚಂದ ಕಡ್ದಾರ ನೋಡ್ರಿ. ಕಡ್ದು ಅಲ್ಲಿನ ಕೆಲಸ ಕಾರ್ಯ ಏನು ನಡೆದೈತಿ ಅದನ್ನೆಲ್ಲ ಇದ್ರೊಳಗೆ ಬರ್ದಾರ. ಆದ್ರೆ ಹೂಳೆತ್ತಬೇಕಾಗಿತ್ತು ಕೆರೆಯೊಳಗಿನ ಮಣ್ಣನ್ನು ಇನ್ನೂ ತೆಗ್ದಿಲ್ಲ, ಆ ಕಾರ್ಯ ಪೂರ್ಣಗೊಂಡಿಲ್ಲ. ಧ್ವಜದ ಸ್ತಂಭ ಇದೆ ಇಲ್ಲಿ, ಮುಂದೆ ದಾರಿ ಇದೆ. ಅತ್ಯಂತ ಪ್ರಶಾಂತವಾದ ಸ್ಥಳ ಮುಚಖಂಡಿ ಕೆರೆ ಇದು. ಆದರೆ ಈಗ ಇಲ್ಲಿ ನೀರಿಲ್ಲ, ಎಲ್ಲ ಒಣಗಿದೆ. ದಯವಿಟ್ಟು ಪ್ರವಾಸಿಗರು ಹೋಗಿ ಅಲ್ಲಿ ಎಲ್ಲ ಕಸವನ್ನು ಒಗೆದು ಬರಬ್ಯಾಡ್ರಿ. ಸ್ವಚ್ಛ ಶಿಸ್ತು ಇಡ್ಬೇಕಾಗೈತೆ, ನಾವು ಅದನ್ನು ಉಳಿಸ್ಕೊಂಡು ಹೋಗಬೇಕು. ಅದು ಮುಚಖಂಡಿ ಕೆರೆ ಅಂದ್ರೆ ಬಾಗಲಕೋಟೆ ಜಿಲ್ಲೆಗೇನೆ ಒಂದು ಪ್ರಸಿದ್ಧವಾದ ಕೆರೆ. ನೋಡ್ರಿ, ಅದು ಗುಡ್ಡ ಎಷ್ಟು ಚಂದ ಐತಿ, ಅಲ್ಲಲ್ಲಿ ಹಸಿರು ಗಿಡಗಳು, ದೂರದಿಂದ ನೋಡ್ಲಿಕ್ಕೆ ಭಾಳ ಚಂದ ಕಾಣಿಸ್ತೈತಿ. ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಪಕ್ಕದಲ್ಲಿ ಇರೋದ್ರಿಂದ ಭಾಳ ಜನ ಇಲ್ಲಿಗೆ ಪ್ರತಿನಿತ್ಯ ಬರ್ತಿರ್ತಾರೆ. ದಯವಿಟ್ಟು ಏನಾದರೂ ತಿನ್ನೋದು ತಂದಿದ್ರೆ, ಆಮೇಲೆ ಪ್ಲಾಸ್ಟಿಕ್ಕನ್ನು ಬಾಟಲ್ಗಳನ್ನು ದಯವಿಟ್ಟು ಎಸೆದು ಹೋಗಬೇಡ್ರಿ. ಇದು ಪರಿಸರ ಕಾಳಜಿ ಇರಲಿ, ನಿಮಗೆ ಕಳಕಳಿಯ ವಿನಂತಿ.